ನಮ್ಮ ದೋರ್ಕಿನ ಹತ್ರ ಒಂದ್ಸಾರಿ ನಾಲ್ಕು ಗಿಡ ತಂದು ಕೊಟ್ರು ನನಗೆ ಯಾಕೆ ಸರ್ ಅಂದೆ ನಮ್ದು ಜಮೀನು ರೆಡ್ಡಿ ಅವ್ರ ಅರವತ್ತು ಎಕರೆ ನಮ್ಮ ಅಂಟಮ್ಮದ್ರ ಮತ್ತೆ ಯಾರೂ ಮಾಡ್ತಿಲ್ಲ ನನಗೆ ಮಕ್ಕಳಿಲ್ಲ ನಾನು ಸತ್ತೋಗಿದ್ದ ಗೊತ್ತರೆ ನಾನು ನಾಲ್ಕು ಗಡ ಕಳಿಸಿಬಿಡಪ್ಪ ಕಬ್ಬಣದ ಮೇಲೆ ಬಿಡ್ತಾರೆ ಅಂತ ಇಂಥ ದುರ್ದೈವದ ಸ್ಥಿತಿಯಲ್ಲಿ ನಮ್ಮ ಕೃಷಿ ದುಡ್ಡು ದುಡ್ಡು ಅಂತ ಹೋಗಿ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ ಆಗಬೇಕಾಗಿರೋದು ಈ ದೇಶದಲ್ಲಿ ಇಷ್ಟೇ ಯಾವ ಸಬ್ಸಿಡಿ ನಮಗೆ ಬೇಡ ಯಾವ ಸರ್ಕಾರದ ನೆರವು ಮಾ ಸಾಲವನ್ನು ಬೇಡ ಈ ನಾಟಕಗಳು ನಮಗೂ ಬೇಡ ನಮಗೆ ಬೇಕಾಗಿರೋದು ಈ ಭೂಮಿಯಲ್ಲಿ ನೀರು ಹಿಡಿದು ಇಟ್ಕೊಳ್ಳೋ ಶಕ್ತಿ ಬರೋ ಹಾಗೆ ಹ್ಯೂಮಸ್ ಅಥವಾ ಸಾಯಿಲ್ ಕಾರ್ಬನ್ ಅಂತೇವೆ ಕನ್ನಡದಲ್ಲಿ ಕೆಲವು ಪದಗಳು ನನಗೆ ಬರೋದಿಲ್ಲ ನಾನು ಮೂಲತಃ ತೆಲಿಗೆ ನಾನು ಇದಾಗ್ಬಿಟ್ಟಿದ್ದೀನಿ ಹೈಬ್ರಿಡ್ ಆಗಿಬಿಟ್ಟಿದ್ದೀನಿ ಅದರಿಂದ ಮಧ್ಯ ಮತ್ತೆ ಇಂಗ್ಲೀಷ್ ಉಪಯೋಗಿಸ್ತೀನಿ ಕ್ಷಮಿಸಿ ಈ ಈ ಹಿಡಿದಿಟ್ಕೊಳ್ಳಿದ್ದಕ್ಕೆ ಈ ಸಾಯಿಲ್ ಕಾರ್ಬನ್ ಶೇಕಡಾ ಎರಡರಷ್ಟು ಬಂದರೆ ಈ ದೇಶ ಉಳಿತದೆ ಇದಿದ್ರೆ ಈ ಡ್ಯಾಮ್ಗಳು ಈ ನಾಟಕಗಳು ಈ ಯಾವುದೋ ಕೆಲಸ ಮಾಡೋದಿಲ್ಲ ನನ್ನ ಮೂರ್ನಾಲ್ಕು ಹಳ್ಳಿಯಲ್ಲಿ ದಿವಸಕ್ಕೆ ಎರಡೆರಡು ಬೋರ್ವೆಲ್ ಕರೀತಿದ್ದಾರೆ ಎಂಟುನೂರೈವತ್ತು ಅಡಿಯಲ್ಲಿ ನೀರಿಲ್ಲ ಕುಡಿಯೋದಕ್ಕೆ ವ್ಯವಸಾಯ ಬಿಡಿ ಅದರಿಂದ ಮುಂದಿನ ದಿನಗಳು ಇದೇ ಏಳಿಗೆ ಅಂತ ಹೋದರೆ ಈಗ ಹೋಗ್ತಿರೋ ಹೇಳಿಗೆ ಏನೋ ಕಮ ಇದಂತೆ ಕಂಪ್ನಿಗಳು ವ್ಯವಸಾಯ ಮಾಡೋದಂತೆ ಕಾಂಟ್ರಾಕ್ಟ್ ಇದಂತೆ ಎಲ್ಲ ಇದು ಬಾಣಲೆಯಿಂದ ಬೆಂಕಿಗೆ ಬಿದ್ದಾಗೆ ಆಗ್ತದೆ ಅದರಿಂದ ಮಾಡಬೇಕಾಗಿರೋದು ಸ್ವಯಂ ಸೇವಾ ಸಂಸ್ಥೆಗಳವರು ತುಂಬ ಜನ ಇದ್ದೀರಾ ಮಳೆ ಬಿದ್ದ ನೀರನ್ನು ಭೂಮಿಯಲ್ಲಿ ನಿಲ್ಲಿಸ್ಕೊಳ್ಳೋದು ನಿಲ್ಲಿಸ್ಕೊಂಡ್ರೆ ಅದು ಹಿಂಗಿ ಹೋಗ್ತದೆ ಶೇಕಡಾ ಎಪ್ಪತ್ತರಷ್ಟು ಕಲ್ಲಿಂದ ಧೂಳೆ ಅದರಲ್ಲಿ ಏನಾದರೂ ಸಾವಯವ ಇಂಗಾಲ ಒಂದು ಶೇಕಡ ಎರಡರಷ್ಟು ಬರೆದಿದ್ರೆ ನೀವು ಯಾವ ಸರ್ಕಸ್ಗಳು ನಡೆಯೋದಿಲ್ಲ ನಾನು ದೊಡ್ಡಬಳ್ಳಾಪುರದಲ್ಲಿ ಒಂದು ಜಮೀನು ತಗೊಂಡೆ ಹದಿನೈದು ವರ್ಷದಿಂದ ಒಂದು ನಾಲ್ಕು ಎಕರೆ ಬೆಂಗಳೂರಲ್ಲಿ ನನ್ನ ಜಮೀನಿದೆ ನಾನು ತುಂಬ ಸಾವುಕಾರ ಈಗ ನಿಮಗೆ ಗೊತ್ತಿಲ್ಲ ಎಷ್ಟು ಸಾವುಕಾರ ಅಂತ ಬಹುಶಃ ನೀವು ಯಾರೂ ಇರಲಿಕ್ಕಿಲ್ಲ ನನ್ನ ಸಾವುಕಾರರು ಈಗ ಅಷ್ಟು ಜಮೀನಿದೆ ನಾನು ಬೆಂಗಳೂರಲ್ಲಿ ಒಟ್ವೀಳಲ್ಲಿ ಅಲ್ಲಿ ತಗೊಂಡಾಗ ಆ ಜಮೀನು ಈ ಮಣ್ಣು ಪರೀಕ್ಷೆ ಮಾಡಿದಾಗ ಪಾಯಿಂಟ್ ನಾಲ್ಕಿತ್ತು ಅಂದರೆ ನೂರು ಕೆ ಜಿಗೆ ನಾಲ್ಕು ಕೆ ಜಿ ಸಾವಯವ ಇಂಗಾಲ ಹದಿನೆಂಟು ವರ್ಷದಲ್ಲಿ ಮೂರು ಪಾಯಿಂಟ್ ಎರಡಾಗಿದೆ ಒಂಬತ್ತು ಇಂಚಲ್ಲ ಒಂದು ಮೀಟ್ರಲ್ಲಿ ನಾನೇನೂ ಮಾಡಿಲ್ಲ ಬೆಂಕಿ ಇಡೋದು ಬಿಟ್ಟೆ ನನ್ನ ಕಸ ಕಡ್ಡಿಗಳಿಗೆ ಸುತ್ತಲೂ ಮರ ಬೆಳೆಸಿದೆ ಆ ಬಿದ್ದು ತೆರಿಗೆ ಹೋದರೆ ರೂಪಾಯಿ ನೋಟಂಗೆ ನೋಡಿಕೊಂಡೆ ಹೋಗ್ದಂಗೆ ಆಮೇಲೆ ಬದುಗಳು ಕೊಟ್ಕೊಂಡೆ ಆಮೇಲೆ ಇದು ಉಪಯೋಗಿಸಲಿಲ್ಲ ರಾಸಾಯನಿಕ ಗೊಬ್ಬರ ಉಪಯೋಗಿಸ್ಲಿಲ್ಲ ನಿಮಗೆ ತುಂಬಾ ಜನ ಗೊತ್ತಿದೆ ಆದರೂ ಇದನ್ನು ದಿನಾಗ್ಲೂ ಮಂತ್ರ ಅಂತ ಹೇಳಬೇಕು ಎಲ್ಲರೂ ಹೋದ ಕಡೆ ಬಸ್ಗಳಲ್ಲಿ ಇದೇ ಮಾತಾಡಬೇಕು ವಿಜ್ಞಾನಿಗಳು ರೈತರೆಲ್ಲ ಎಲ್ರಿಗೂ ಗೊತ್ತಿದೆ ಈ ನಮ್ಮ ನಮಗಿರೋ ಈ ವಾತಾವರಣದಲ್ಲಿ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಭೂಮಿಯಲ್ಲಿ ವರ್ಷಕ್ಕೆ ಎಂಟರಿಂದ ಹತ್ತು ಟನ್ ಸಾವಯ ಇಂಗಾಲ ಖನಿಜೀಕರಣ ಆಗ್ತಾ ಇದೆ ನೆರಳಿಲ್ಲ ಅದಕ್ಕೆ ತಡೆ ಇಲ್ಲ ಆಗ್ತಿದೆ ಅದ್ರ ಜೊತೆಗೆ ಇದಿದೆಯಲ್ಲ ನೈಟ್ರೋಜಿನಸ್ ಮೆನ್ಯೂರ್ಸ್ ಸಾರ್ವಜನಿಕ ಯುಕ್ತ ಗೊಬ್ಬರಗಳು ಯೂರಿಯಾ ಅಮೋನಿಯಂ ಸಲ್ಫೇಟ್ ಇದಾಕದಾಗ ಅದು ದ್ವಿಗುಣ ಆಗ್ತದೆ ಹೀಗಾಗಿ ಕಳೆದ ಅರವತ್ತು ವರ್ಷದಲ್ಲಿ ಶೇಕಡಾ ಮೂರರಷ್ಟು ಇದ್ದ ಸಾವಯವ ಇಂಗಾಲ ಇವತ್ತೊಂದು ದಿವಸ ಪಾಯಿಂಟ್ ಸೊನ್ನೆ ಮೂರು ಹೆದರಿಕೆ ಆಗ್ಬೋದೇನ ನಿಮಗೆ ನಡಕ ಹುಟ್ಟಬಹುದು ಇನ್ನು ಎಲ್ಲಿಂದ ನೀರು ಸಾಕಾಗ್ತದೆ ಅದರಿಂದ ದಯವಿಟ್ಟು ಈ ಕಡೆ ಗಮನ ಕೊಡಿ ಭೂಮಿ ಉಳಿಬೇಕಾದ್ರೆ ಈ ದೇಶ ಜನ ನೆಮ್ಮದಿ ಬರಬೇಕಾದ್ರೆ ಕೃಷಿಯಲ್ಲಿ ಮರಗಳು ತುಂಬ ಬರಬೇಕು ಅರಣ್ಯ ಕೃಷಿ ಅಂತ ಏನೋ ಇದೆಯಲ್ಲ ಮರಗಳ ಜೊತೆಯಲ್ಲಿ ಬೆಳೆಯೋಕ್ಕೆ ಬರೋ ಪದ್ಧತಿ ಅದು ಲೆಜಿಸ್ಲೇಷನ್ ಬೇಕಾ ಬೇಡವಾ ಯಾವ ಲೆಜಿಸ್ಲೇಷನ್ ಇದ್ದೀ ದೇಶದಲ್ಲಿ ಏನಾಗಿದೆ ನಮ್ಮೂರ್ಯಾರ ಒಬ್ಬೊಬ್ಬರು ಮಾಡ್ತಿರೋ ಸಾವಿರಾರು ಅಲ್ಲ ಲಕ್ಷಾಂತರ ಕೋಟಿಗಳು ಏನಾಗಿದೆ ಏನೂ ಇಲ್ಲ ದುರ್ವ್ಯವಹಾರಗಳು ಅದರಿಂದ ಲೆಜಿಸ್ಲೇಷನ್ ಎಲ್ಲ ಒಂದು ಸ್ಫೂರ್ತಿ ಬರಲಿ ಎಲ್ಲರಿಗೂ ಜವಾಬ್ದಾರಿ ಬರಲಿ ಅದು ದೇವರು ಅಂತ ಮಣ್ಣನ್ನು ರಕ್ಷಿಸೋಣ ಅದಕ್ಕೆ ಸಾವಯವ ಇಂಗಾಲ ಶೇಕಡ ಎರಡರಷ್ಟು ಆಗದಿದ್ರೆ ಕೃಷಿ ಉಳಿಯೋದಿಲ್ಲ ಆಮೇಲೆ ದನಕರುಗಳಿಲ್ಲದೆ ಇದ್ರೆ ವ್ಯವಸಾಯ ಉಳಿಯೋದಿಲ್ಲ ಹಾಲು ಹಾಲು ಅಂತ ಹೋಗಿ ಅದೊಂದು ಪ್ರಾಣಿ ಅದು ಹಸು ಅಲ್ಲ ಇಡೀ ಪ್ರಪಂಚದ ಜನತೆಯ ಹೋಮೋಸಿಪಿ ಅದು ಒಂದೇ ಮಾಸದಲ್ಲಿ ಕರೀತಾರೆ ಯುರೋಪಿಯನ್ ಆಗಿರ್ಬೋದು ನೀಗರು ಆಗಿರ್ತು ಭಾರತೀಯ ಆಗಿರಲಿ ಈ ಹಸುಗಳಿಗೆ ಯಾಕೆ ಬೇರೆ ಹೆಸರಿಟ್ರಾಗಾದರೆ ಯೋಚನೆ ಮಾಡಿ ಸ್ವಲ್ಪ ವಿಜ್ಞಾನಿಗಳು ಅದು ಬಾಸ್ ಗೌ ಟೌರಸ್ ಹಾಗಾದ್ರೆ ಕಾಡೆಮೀನೂ ಬಸ್ ಗೌರಸ್ ಅದನ್ನು ಅಂತಲೇ ಕರಿಪದಾಗಿತ್ತು ಅದು ಬಾಲ ಇದೆ ಕಚಿಲಿದೆ ಕೊಂಬಿದೆ ಹಾಲು ಕೊಡ್ತದೆ ಈ ಪ್ರಾಣಿ ಬಾಲ ನೂರ ಡಿಗ್ರಿ ತಿರ್ಗೋದು ಸುತ್ತಲೂ ತಿರುಗೋದಿಲ್ಲ ಆಮೇಲೆ ನೊಣ ಓಡಿಸ್ಕೊಳ್ಳಿಕ್ಕಿಲ್ಲ ಯಾಕಂದ್ರೆ ಅದು ಆ ದೇಶದಲ್ಲಿ ನೊಣ ಇಲ್ಲ ಸೊಳ್ಳೆ ಇಲ್ಲ ಅಂತ ಪ್ರಾಣಿ ಅಂತ ಒಂದು ನಲವತ್ತು ಡಿಗ್ರಿ ಟೆಂಪ್ರೇಚರ್ ಕಟ್ಟಿಬಿಟ್ಟು ರೈತರನ್ನ ಸಾಲುಗಾರ ಮಾಡಾಕ್ಬಿಟ್ರು ನಾನು ಆಂಧ್ರ ಜಿಲ್ಲೆಯಲ್ಲಿ ಸ್ವಲ್ಪ ಕೆಲಸ ಮಾಡ್ತೇನೆ ಅನಂತಪುರ ಜಿಲ್ಲೆಯಲ್ಲಿ ಅಲ್ಲಿ ಎರಡು ಸಂಸ್ಥೆಗಳಿದೆ ಒಂದು ಆರ್ ಟಿ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಅಂತ ಒಂದು ಇನ್ನೊಂದು ಟಿಂಬಟ್ಟು ಅಂತ ಅವರು ಅವ್ರ ನಂದು ಒಂದು ಮೂವತ್ತು ವರ್ಷದ ಸಂಪರ್ಕ ಇದೆ ಅವ್ರು ಬರೀ ನಾಟಿ ಹಸು ಕೊಟ್ಟರು ನನ್ನ ಜೊತೆಯಲ್ಲಿ ಬಂದರೆ ತೋರಿಸ್ತೇನೆ ನಾನು ಅತಿಶಯಕ್ತಿ ಯಾವತ್ತು ಮಾತಾಡೋದಿಲ್ಲ ದೊಡ್ಡಸಿಗೆ ನನಗೆ ಬೇಕಾಗಿಲ್ಲ ನನ್ನ ಜೊತೆಯಲ್ಲಿ ಬಂದರೆ ನಾಳೆನೆ ಕರ್ಕೊಂಡೋಗಿ ತೋರಿಸ್ತೇನೆ ನಾಟಿ ಹಸು ಎಂಟು ಎಂಟು ವರ್ಷದಿಂದ ತಗೊಂಡವರು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ ಸೀಮೆ ಹಸುಗಳಲ್ಲಿ ಶೇಕಡ ನಲ್ವತ್ತು ಸತ್ತೋಯ್ತು ಉಳಿದಿದ್ದನ್ನು ಕಟ್ಟರು ಮಾರಿಕೊಂಡು ಇವರು ಮುಖ ಮುಚ್ಚಿಕೊಂಡು ಓಡಾಡ್ತಿದ್ದಾರೆ ಸೀಮೆ ಹಸು ಬೇಕಾ ಬೇಡವ ನಿಮಗೆ ಬಿಟ್ಟಿದ್ದು ಹಾಲು ಹಾಲು ಮಜ್ಜಿಗೆಗೂ ತುಪ್ಪಕ್ಕೆ ಹಾಲು ಬೇಕಾಗಿದ್ದಿದ್ದು ಕೋವಾ ಬಂತು ಎಲ್ಲ ಬಂದು ಒಂದು ದರಿದ್ರ ಬಂದಿದೆ ಪನ್ನೀರ್ ಅಂತ ನಮ್ಮ ಹಳ್ಳಿಯಲ್ಲೂ ಪನ್ನೀರ್ ಈಗ ಅಡುಗೆ ಮಾಡ್ತಿಲ್ಲ ಅದಕ್ಕಿಂತ ದಿರಿದ್ರಿಂದ ಊಟ ಏನು ಇರಲಿಕ್ಕಿಲ್ಲ ಬಜಿ ಬರಲಿಕ್ಕೆ ಇದೆಲ್ಲ ಒಂದು ಕಂಕಾಕ್ಟೆಡ್ ಸೈನಾ ಆರ್ಟ್ ರಿಲೇಟೆಡ್ ಸೈನಾ ಏನು ಸೈನ್ಸೋ ನನಗಂತೂ ಗೊತ್ತಿಲ್ಲ ಅಂತೂ ದೇಶನ ಹಾಳು ಮಾಡಲಿಕ್ಕೆ ಜನರನ್ನ ರೋಗಿಗಳು ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ವಿಜ್ಞಾನಗಳು ನಮ್ಮಲ್ಲಿದೆ ಅದನ್ನು ನಾವು ತುಂಬ ನಾಗರಿಕರ ಲಕ್ಷಣ ಅಂತ ಒಪ್ಕೊಂಡ್ಬಿಟ್ಟಿದ್ದೀವಿ ಅದರಿಂದ ನೀವೇನು ಪುಟ್ಕೋಸಿ ಇಟ್ಕೊಂಡು ನಮ್ಮವರಾಗಿ ತೊಗಟೆಗಳು ಮುಚ್ಕೊಂಡು ಓಡಾಡಿ ನಾನು ಹೇಳಲ್ಲ ಪಂಚೆ ಕಟ್ಟೋಣ ಪ್ಯಾಂಟು ಹಾಕಿ ಟಿ ಶರ್ಟು ಹಾಕಿ ಆದರೆ ಭೂಮಿ ಕಡೆ ಸ್ವಲ್ಪ ಗಮನ ಇರಲಿ ನಮ್ಮ ಹಳಬ್ರು ಅಷ್ಟೆಲ್ಲ ಗಾದೆಗಳು ಮಾಡಿಟ್ಟು ಅದವರು ಆವಾಗಲೇ ನನ್ನ ಚಿಕ್ಕ ನಮ್ಮ ಅಮ್ಮ ಹೇಳ್ತಿದ್ರು ಮನೆಯಲ್ಲಿ ವರ್ಷಕ್ಕೆ ನಾಲ್ಕೈದು ದಿವಸ ಅನ್ನ ಮಾಡ್ತಿದ್ದು ನಾವು ನಾಳೆನೂ ಅನ್ನ ಬೇಕು ಅಂತ ಹಠ ಮಾಡಿದ್ರೆ ಹೇಳು ಹಿಟ್ಟು ತಿಂದು ಗಟ್ಟಿಯಾದ ಅನ್ನ ತಿಂದು ಮೆತ್ತಗಾದಂಥ ಗಾದೆಗಳು ಆವಾಗಲೇ ಮಾಡಿಟ್ಟಿದ್ರು ಎಪ್ಪತ್ತು ವರ್ಷದಿಂದ ನಮ್ಮ ಅಮ್ಮ ಹೇಳ್ತಿದ್ರು ನಾವೇನು ಅಂದರೆ ಅನ್ನ ತಿಂದವರು ಅದೇ ನಮ್ಮ ಪಾರ್ವತಿ ಕಥೆ ಆಗಿಬಿಡ್ತದೆ ಇಟ್ಟಿನಿಂದವರು ಹಾಗೆ ಈ ಸ್ಥಿತಿಗೆ ಬಂದಿದ್ದೀವಿ ನನಗೊಂದು ಗೊತ್ತಾಗದೇ ಇರೋದು ಅಂದರೆ ಎರಡು ಮಳೆ ಬಿತ್ತನೆಗೊಂದು ಹಾಂ ಉಳೋದಕ್ಕೊಂದು ಬಿತ್ತನೆಗೊಂದು ಹಾಲು ತುಂಬಲಿಕ್ಕೊಂದು ಬಿದ್ದರೆ ಈ ನವಣೆ ನವಣೆ ಇದೆಯಲ್ಲ ಅದು ಎಕರೆಗೆ ಐದಾರು ಕ್ವಿಂಟಲ್ ನಾನು ಬೆಳೆ ತೋರಿಸ್ತೇನೆ ಉಳುಮೆಗೊಂದು ಎರಡು ಸೆಂಟಿಮೀಟ್ರ್ ಮಳೆ ಬಿತ್ತನೆ ಮಾಡಲಿಕ್ಕೆ ಒಂದು ಎರಡು ಸೆಂಟಿಮೀಟ್ರ್ ಮಳೆ ಒಂದು ಐವತ್ತೈದು ದಿವಸದಲ್ಲಿ ತೆನೆ ಬಂದು ಹಾಲು ಕಚ್ಚುವಾಗ ಒಂದು ಮಳೆ ಆರು ಎಂಟು ಸೆಂಟಿಮೀಟರ್ ಮಳೆ ಬಂದರೆ ನಾನು ಆರು ಕ್ವಿಂಟಾಲ್ ಬೆಳೆದು ಕೊಡ್ತೇನೆ ರಸಗೊಬ್ಬರ ಎಲ್ಲ ಕೀಟನಾಶಕ ಇಲ್ಲ ನಮಗೆ ಬೇಕಾಗಿರೋದು ಎಲ್ಲ ಒಳಗಡೆಯಿಂದ ತರುವಂಥದ್ದು ವ್ಯವಸ್ಥೆ ಆ ಬೀಜದ ಕಂಪ್ನಿಗಳು ಒಂದು ಹುನ್ನಾರ ನಡೆಸಿದ್ರು ರಾಗಿನೇ ತೆಗೆದು ಬಿಡಬೇಕು ಅಂತಿದ್ರು ಒಂದು ಹದಿನೈದು ವರ್ಷ ಅದಕ್ಕೊಂದು ವರ್ಕ್ಶಾಪ್ ಮಾಡಿದ್ರು ಬೆಂಗಳೂರಲ್ಲಿ ರಾಗಿನೇ ತಿನ್ನಬಾರ್ದು ತೆಗೆದು ಬಿಡಬೇಕು ಅಂತ ಮಾಡಿದ್ರು ಯಾರೋ ಹುನ್ನಾರ ಅದಕ್ಕೂ ಯಾಗೋ ಅದು ಬಚಾವಾಯಿತು ಈಗ ಏನಂದರೆ ನಮ್ಮ ಅದೃಷ್ಟಕ್ಕೋ ನಮ್ಮ ಪುಣ್ಯಕ್ಕೋ ನಾವು ರಾಗಿ ತಿಂದಿರೋ ದೊಡ್ಡ ಮನುಷ್ಯ ಆಗೋ ಅಂತ ಕಾಲ ಬಂದಿದೆ ಹೋಟ್ಲಲ್ಲೂ ರಾಗಿ ರೊಟ್ಟಿ ಸಿಗ್ತದೆ ರಾಗಿ ಮುದ್ದೆ ಸಿಗ್ತದೆ ಅದರಿಂದ ಇದೆಲ್ಲ ತಿಳಿದು ಬರ್ತಾರೆ ಅದರಿಂದ ರೈ ಯಾರೂ ಬಡವರು ಆಗಬೇಕಾಗಿಲ್ಲ ಬಡವರು ಹಾಕೋದು ಯಾವಾಗ ಅಂದರೆ ನಮ್ಮ ಆಸೆಗಿಂತ ಆಚೆಗೆ ಕಾಲು ಬಿಡ್ತೀವಿ ನಾನು ಏಳು ರೂಪಾಯಿ ಸಂಬಳ ತಗೊಂಡ ಒಂದು ತಿಂಗಳಿಗೆ ನನಗೆ ಐವತ್ತು ಕೋಟಿ ರೂಪಾಯಿ ಜಮೀನು ಬೆಂಗಳೂರಲ್ಲಿದೆ ವೈಟ್ಫೀಲ್ಡಲ್ಲಿ ಬಂದರೆ ತೋರಿಸ್ತೇನೆ ಐವತ್ತು ಕೋಟಿ ರೂಪಾಯಿ ಜಮೀನು ಅದು ನನ್ನ ಒಬ್ಬರು ಮನೆ ಹೇಳ್ತಾರೆ ರೆಡಿ ಆರೋದ್ರಲ್ಲಿ ಬಿಲ್ಡಿಂಗ್ ಕಟ್ಬಿಟ್ಟು ನಿಮ್ಗೆ ಲಾರಿ ತುಂಬಿಸ್ಕೊಡ್ತೀನಿ ದುಡ್ಡು ಮಾರಬೇಡಿ ಅಂತ ಇವಾಗ ಇದಕ್ಕೆ ಏನು ಮಾಡ್ತಾರೆ ಮೊಮ್ಮಕ್ಕಳು ಅಷ್ಟು ದುಡ್ಡು ತಗೊಂಡು ಅಂತ ಒಂದು ಐನೂರು ಎಕರೆ ಕಾರ್ಡ್ ಮಾಡಬೇಕು ಅಂತ ಆಸೆ ಇದೆ ಈ ಕಳೆದೆಲ್ಲ ಕಾರ್ಡ್ ಕಡಿದ್ ಕಾಫಿ ತೋಟಗಳು ಮಾಡ್ಕೊಂಡಿದ್ದಾರೆ ನಾನೊಂದು ಐನೂರು ಎಕರೆ ಕಾರ್ಡ್ ಮಾಡಿಬಿಟ್ಟು ಒಂದು ಟ್ರಸ್ಟ್ ಮಾಡಿ ಕೊಟ್ಬಿಡೋಣ ಅಂತ ಒಂದು ಆಸೆ ಇದೆ ಇನ್ನೇನು ಆಸೆನೂ ಇಲ್ಲ ನನಗೆ ಜೀವನದಲ್ಲಿ ಅದರಿಂದ ನಾವು ಆಹಾರ ಪದ್ಧತಿಗಳನ್ನ ಬದಲಾಯಿಸ್ಕೋಬೇಕು ಆಹಾರ ಪದ್ದತಿಗಳನ್ನ ಬದಲಾಯಿಸ್ಬೇಕು ಮನೆ ಈ ಇದೆಯಲ್ಲ ಮರಗೆಣಸು ಕಣ್ಣೂರು ಎಕ್ಸಿಬಿಷನಲ್ಲಿ ಇಟ್ಟಿದ್ರೆ ಎಪ್ಪತ್ತಾರು ಕೆ ಜಿ ಇದು ಒಂದು ಬುಡ ಆನೆ ಕಾಲಿದೆಯಲ್ಲ ಗೆಡ್ಡೆ ಮೂವತ್ತಾರು ಕೆ ಜಿ ಇದು ನನ್ನ ತೋಟದಲ್ಲಿ ಇನ್ನೂ ಇದೆ ನೆನೆ ಮೊಳಕೆ ಬಂದಿದೆ ಇನ್ನು ಮಳೆಗಾಲ ಬರ್ತದೆ ಮೊಳಕೆ ಬಂದ್ಬಿಟ್ಟಿದೆ ಅದು ಇದು ಡಯಾಸ್ಕೋರಿಯಾ ಅಂತ ಯಾಲುಗೆಣಸು ಅಂತ ಇಪ್ಪತ್ತೆಂಟು ಕೆ ಜಿ ಇದು ಯಾರಾದರೂ ಬಂದರೆ ನಾಳೆ ನಾಳೆ ತೋರಿಸ್ತದೆ ಇಲ್ಲದಿದ್ರೆ ಅದು ಹಚ್ಚಿಬಿಟ್ಟು ನೆಟ್ಟು ಬಿಡ್ತಾರೆ ಇಂಥ ಗೆಡ್ಡೆಗಳು ಬಿತ್ತನೆ ಬೇಕಾಗಿಲ್ಲ ಪಾದರಸ ಬೇಕಾಗಿಲ್ಲ ರುಡೋ ಬೇಕಾಗಿಲ್ಲ ಬ್ಯಾಂಕಿನ ಲೋನು ಬೇಕಾಗಿಲ್ಲ ಸಬ್ಸಿಡಿನೂ ಬೇಕಾಗಿಲ್ಲ ಮನ್ನ ಬೇಕಾಗಿಲ್ಲ ಒಂದು ಚಿಕ್ಕ ಗೆಡ್ಡೆ ಭೂಮಿಲಿ ಬಿಟ್ಟು ಬಂದರೆ ಆ ಭೂಮಿ ತಾಯಿ ಹದಿನೈದು ಇಪ್ಪತ್ತು ಕೆ ಜಿ ಗೆಡ್ಡೆಗಳು ಕೊಡ್ತದೆ ನಾನು ಮನೇಲಿ ಪಲ್ಯ ಮಾಡಿದ್ರು ನಾನು ಬರೀ ಅದೇ ಕೊಟ್ಟು ಬಿಡಮ್ಮವ ಅನ್ನನೂ ಬೇಡ ಮುದ್ದೆನೂ ಬೇಡ ಅಂದೆ ಅಷ್ಟು ಚೆನ್ನಾಗಿತ್ತು ಆ ಪಲ್ಯ ಅದ್ರದ್ದು ಹಾಲುಗಣಸಿಂದು ನಮಗಿದೆಲ್ಲ ಆಹಾರ ಅಲ್ಲ ನಮಗೆ ಆ ದರಿದ್ರ ಬರ್ಜರು ಇನ್ನೇನು ಒಂದು ಬಂದಿದೆಯಲ್ಲ ಮನೆಗೆ ಕಳಿಸ್ತಾರಲ್ಲ ಹೋಮ್ ಡೆಲಿವರಿಗೆ ಯಾರೋ ಹೇಳ್ತಿದ್ರು ರೆಡಿಯಾರ ನಿಮ್ಮ ನಾಯಿ ತಿನ್ನೋದಿಲ್ಲ ಅದ್ರ ಹೆಸರು ಹೇಳ್ತೀರಾ ಅಂತ ಅದು ದೊಡ್ಡ ಈ ಗೌರವದ ಸಂಕೇತ ಅದು ಹೋಮ್ ಡೆಲಿವರಿ ಅಂತ ನೂರೈದು ಕೋಟಿ ರೂಪಾಯಿ ಕೊಟ್ಟು ಬಿಟ್ಟರೆ ಬಿಸಿ ಬಿಸಿ ನಿಮ್ಮ ಮನೆಗೆ ತಂದು ಕೊಡ್ತಾರಂತೆ ಮನೆ ಒಂದು ಹೋಟ್ಲ್ ಮುಂದೆ ಓಡ್ತಿದ್ದೆ ಎಪ್ಪತ್ತು ಮೋಟ್ರ್ ಸೈಕಲ್ಗಳಿದ್ರು ಹೋಮ್ ಡೆಲಿವರಿ ಇದು ನಿಮ್ಮ ದುಡ್ಡೆಲ್ಲ ಎಷ್ಟು ಮಾಡಬಾರ್ದು ಪಾಪ ಎಲ್ಲ ಮಾಡಿ ಸಂಪಾದನೆ ಮಾಡಿ ಆ ದರಿದ್ರದವರು ಕೊಟ್ಟು ಈ ದೇಶಕ್ಕೆ ಅಗೌರವ ಕೊಡ್ತಿದ್ದೀರಾ ಇದ್ರೆಲ್ಲ ನಾವೆಲ್ಲ ಪಾಲ್ದಾರರು ತಲೆ ತೆಗಿಸ್ಕೋಬೇಕು ದಯವಿಟ್ಟು ಎಚ್ಚರಿಕೆಯಾಗಿ ಅದರಿಂದ ನಾನು ಕೆಟ್ಟದಾಗಿ ಮಾತಾಡ್ತಿದ್ದೆನೋ ಗೊತ್ತಿಲ್ಲ ನಾನು ಕರಳು ಬೆಂದೋಗ್ಬಿಟ್ಟಿದೆ ಆ ನೋವಿಂದ ಮಾತಾಡ್ತೇನೆ ನಾನು ಕ್ಷಮಿಸಿ ನೀವೇನಾದರೂ ತಿರುಗಿ ಈ ಈ ಸರ್ಕಾರಕ್ಕೆ ನಾವು ವಿಜ್ಞಾನಿಗಳಿಗೆ ಏನಾದರೂ ಒಳ್ಳೇದು ಅಂತ ದೇಶಕ್ಕಿದ್ದರೆ ಈ ತೃಣಧಾನ್ಯಗಳಿಗೆ ಹೋಗಬೇಕು ಬಿ ಟಿ ಬದನೆ ಅಲ್ಲ ನನ್ನ ಹತ್ರ ಬದನೆ ಗಿಡ ಮಾಡ್ತೇನೆ ಈ ಸುಂಡೆಕಾಯಿ ಗಿಡ ಇದೆಯಲ್ಲ ಹದಿನೆಂಟು ಜಾತಿ ಬದನೆಕಾಯಿ ಇದೆ ಒಂದು ಗಿಡದಲ್ಲಿ ನನ್ನದು ಎಂಟು ವರ್ಷದಿಂದ ಕಾಯಿ ಬಿಡ್ತಾನೆ ಇದೆ ವಾರಕ್ಕೊಂದೆರಡು ಕೆ ಜಿ ನನ್ನ ಹತ್ರ ಹದಿನೆಂಟು ಗಿಡ ಮಾಡಿದ್ದೀನಿ ಎರಡು ಅಂಗಡಿ ಕೊಡ್ತಾ ಇದ್ದೀನಿ ಮೂರು ಮೂರು ಕೆಜಿ ವಾರಕ್ಕೆ ಹದಿನೆಂಟು ಗಿಡ ಇದು ಹೊಸದಾಗಿ ಮಾಡಿದ್ವಿ ಹತ್ತು ಹತ್ತು ಕೆ ಕೆಜಿ ಕೊಡ್ಬೋದು ಬದನೆಕಾಯಿ ಸುಂಡೆಕಾಯಿ ಗಿಡದ ಮೇಲೆ ಗ್ರಾಫ್ಟ್ ಮಾಡಿದ್ದು ಮರ ಆಗಿಬಿಡ್ತದೆ ಅದಕ್ಕೆ ಏನು ಖರ್ಚಿಲ್ಲ ಪ್ಲಾಸ್ಟಿಕ್ ಪೇಪರ್ ಎಲ್ಲಿ ಬೇಕಾದರೂ ಸಿಕ್ತದೆ ಒಂದು ಹಳೆ ಬ್ಲೇಡ್ ಇದ್ರೆ ಸಾಕು ಒಂದು ಬದನೆ ಕಡ್ಡಿ ಇಷ್ಟು ದುಡ್ಡು ಕಟ್ಕೊಂಡು ಮಾಡಿದ್ರೆ ಆಮೇಲೆ ಇನ್ಯಾವ್ದಾದ್ರು ಊರಿಗೆ ಹೋದಾಗ ಇನ್ನೊಂದು ಬಿಳಿದೋ ಕೆಂಪು ಸಿಕ್ಕೋದು ಸಿಕ್ಕಿದ್ರು ಆ ಕಡ್ಡಿ ಒಂದು ಬ್ಯಾಕ್ ಮಾಡಿದ್ರು ಇನ್ನೊಂದು ಕೊಂಬೆಲಿ ಇನ್ನೊಂದು ನಿಮಗೆ ಪಲಾವ್ ಬೇಕಾ ವಾಂಗಿಭಾತಕ್ಕೆ ಬೇಕಾ ಬಜ್ಜಿಗೆ ಬೇಕಾ ಇನ್ನೇನಿದೆ ಎಣ್ಣೆಗಾಯಿಗೆ ಬೇಕಾ ಎಲ್ಲ ಬದನೆಕಾಯಿ ಒಂದೇ ಗಿಡದಲ್ಲಿ ಬೆಳ್ಕೋಬೋದು ಇನ್ನೂ ತಮಾಷೆ ಅಂದರೆ ಅದರಲ್ಲೇ ಟೊಮೆಟೊ ಮೆಣಸಿನಕಾಯಿನೂ ಬೆಳ್ಕೋಬೋದು ಸೋಲನೇಸಿ ಫ್ಯಾಮ್ಲಿ ಈ ತಾಳ್ಮೆ ಬೇಕು ಆಸಕ್ತಿ ಬೇಕು ಗೌರವದಿಂದ ಬದುಕಬೇಕು ಅನ್ನೋದು ಬರಬೇಕು ಅದು ಬಿಟ್ಟು ಇನ್ನು ಏನೇನು ಮಾಡಿದ್ರೂ ಈ ದೇಶ ಉದ್ಧಾರ ಆಗೋದಿಲ್ಲ ಮಾನ ಮರ್ಯಾದೆ ಬಿಟ್ಟು ಸೋ ವಾಟ್ ಯಾರಾದರೂ ಮಾತಾಡ್ತಿದ್ರೆ ನಾಚಿಕೆ ಮರ್ಯಾದೆ ಅನ್ನೋ ಪ್ರಶ್ನೆ ಇಲ್ಲ ಸೋವಾಟ್ ಇಸ್ ಲೈಕ್ ದಟ್ ಆ ಇಲಿ ಇದೆ ನಾಯಿ ಇದೆ ಹಂದಿ ಇದೆ ಅದು ಉಟ್ತದೆ ಮಕ್ಕಳು ಮಾಡ್ತದೆ ಸಾಯ್ತದೆ ನೀವು ಮನುಷ್ಯ ಜನ್ಮ ಅಂತ ಸೋ ಸೋವಾಟ್ ಅಂತ ಹೇಳಕ್ ನಮಗೆ ನಾಚಿಕೆ ಆಗಬಾರ್ದ ಅದರಿಂದ ದಯವಿಟ್ಟು ಸ್ವಲ್ಪ ದುಡಿಮೆ ಪ್ರಾಮಾಣಿಕ ಜೀವನ ನಡೆಸೋ ಜನರನ್ನ ಗೌರವದಿಂದ ನೋಡೋದು ಕಲೀರಿ ದೇಶ ಉದ್ದಾಗ್ತದೆ ಬೇರೆ ಯಾವ ಮಾರ್ಪಾಡು ತಂದ್ರು ನನಗೆ ನಂಬಿಕೆ ಇಲ್ಲ ದೇಶ ಉದ್ದಾರ ಆಗ್ಬೋದು ದುಡಿಮೆ ಎಪ್ಪತ್ತೆಂಟು ವರ್ಷ ನನಗೆ ನನ್ನ ಕೈ ಸ್ವಲ್ಪ ಎಲ್ಲರೂ ಮುಟ್ಟಿ ಹೋಗಿ ಆಮೇಲೆ ನಿಮಗೆ ಗೊತ್ತಾಗ್ತದೆ ನಿಮಗೆ ಇವನು ರೀಲ್ ಬಿಡ್ತಾನ ರೋಲ್ ಅಂತ ಗೊತ್ತಾಗ್ತದೆ ಅದರಿಂದ ನಾನು ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೇನಾದರೂ ನೋವಾಗ ಮಾತಾಡಿದರೆ ಕ್ಷಮಿಸಿ ಬಿಡಿ ನಿಮ್ಮ ನೋವಲ್ಲ ನನ್ನ ಹೊಟ್ಟೆ ಕರಳು ಬೆಂದೋಗ್ಬಿಟ್ಟು ಆ ನೋವಿಂದ ನಾನು ಮಾತಾಡಿದಷ್ಟೇ ನಿಮ್ಗೆ ಯಾರಿಗೂ ಅವಮಾನ ಉಂಟು ದೇಶ ನನಗಿಲ್ಲ ಈ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ತುಂಬ ಸಂತೋಷ ಆಮೇಲೆ ನಮ್ಮ ವಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳು ಏನು ಮಾಡ್ತಾ ಇದೆ ಏನು ಮಾಡ್ತಾ ಇದೆ ದಗಳಬಾಜಿತನಗಳು ತನಗಳು ಏನೇನು ಹೆಸರುಗಳು ಇಡ್ತಾರೆ ಏರೋಬಿಕ್ ಗಾಡಿ ಕಲ್ಟಿವೇಶನ್ ಅಂತ ಯಾರೋ ಪುಣ್ಯಾತ ಮಾಡಿದ್ರು ಅಂತ ಅವ್ರ ಹೆಸರು ಇಡೋದಕ್ಕೆ ಇವ್ರಿಗೆ ನಾಚಿಕೆ ಇವರು ಕಿರೀಟದಲ್ಲಿ ಗರಿಗಳು ಸಿಕ್ಕಿಸ್ಕೊಡ್ತು ಎಲ್ಲರೂ ನೀವು ನಗುತ್ತೀರಾ ಚಪಾಳೆ ತಡ್ತೀರಾ ಅಂತ ಗೊತ್ತಾಗ ಧೈರ್ಯ ಮಾಡಿ ಬಂದೆ ಈ ಅವಕಾಶ ಕೊಟ್ಟಿದ್ದಕ್ಕೆ நான் மாத்தாரு எந்த கெடுதிக்கணும் அது வாங்கினேன்